ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ. ಸ್ನೇಹಿತರೆ, ದೆಹಲಿ ಸುಲ್ತಾನರ ಸಂಚಿಕೆಯನ್ನ ನಿಮ್ಮ ಮುಂದೆ ತಂದಿದ್ದೆ. ಈಗ ಆಲ್ರೆಡಿ ಕೂಡ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದೀರಾ, ಹಾಗೆ ಬಹಳ ಅತ್ಯುತ್ತಮವಾದಂಥ ಎಂಜಾಯ್ ಕೂಡ ಮಾಡಿದ್ದೀರಾ. ಇವಾಗ ನಮಗೆ ದೆಹಲಿ ಸುಲ್ತಾನರ ವಿವರಣೆಗಳ 5 ಪಾಠದ ಸಂಚಿಕೆಗಳು ಮತ್ತೆ 6 ಮತ್ತೆ ಇವತ್ತಿನ 7 ಪ್ರಶ್ನೋತ್ತರ ಸಂಚಿಕೆಗಳನ್ನ ನಿಮ್ಗೋಸ್ಕರ ತಂದಿದ್ದೇವೆ. ಇದು ಕೂಡ ಅಷ್ಟೇ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನಾವಳಿಗಳು ಕೂಡ ಇದರಲ್ಲಿ ನಿಮಗೆ ಕಂಡು ಬರ್ತವೆ. ಎಷ್ಟು ಚೆನ್ನಾಗಿದ್ದಾವೆ ಅಂತಂದ್ರೆ ಪ್ರಶ್ನೆಗಳು ಬಹಳಷ್ಟು ರೀತಿಯ ವಿವರಣೆಗಳನ್ನ ಕೊಡ್ಲಿಕ್ಕೆ ಆಗದೇ ಇದ್ದ ಸಂದರ್ಭದಲ್ಲೂ ಕೂಡ ಅತ್ಯುತ್ತಮವಾದಂಥ ವಿವರಣೆಗಳನ್ನ ನಿಮ್ಗೆ ಇದರಲ್ಲಿ ಬರ್ತದೆ. ನೆನ್ಪಿಟ್ಕೊಳ್ಳಿ, ಇದು KPSC special ಅಂತೇಳಿ ಕೂಡ ಮಾಡ್ತಾ ಇದ್ದೀನಿ. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ನಿಮ್ಗೆ ಈ ಪ್ರಶ್ನೋತ್ತರ ಸರಣಿಯಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಂಜಾಯ್ ಮಾಡಬೇಕು Spoorthi Academy-ಯನ್ನ. ಜೊತೆಗೆ ಇತ್ತೀಚೆಗೆ ತಾವೆಲ್ಲರೂ ಗೂಗಲ್ ಪೇನ ಸ್ಕ್ಯಾನ್ ಮಾಡ್ತಾ ಇದ್ದೀರಾ. ಇನ್ನು ಹೆಚ್ಚಿನ ರೀತಿಯಲ್ಲಿ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಈ ಚಾನಲ್ನ ಸಪೋರ್ಟಿಗೆ ನಿಲ್ತೀರಾ ಅನ್ನುವಂಥ ಬಹುದೊಡ್ಡ ನಂಬಿಕೆಯ ಮೇಲಿದ್ದೀನಿ. ಹಾಗಾಗಿ ಇದನ್ನು ನೀವು ಈಡೇರಿಸಿದ್ರೆ ಚಾನಲ್ನ ಬಿಗ್ಗೆಸ್ಟ್ ಲೆವೆಲ್ನ ಡಿಜಿಟಲೈಸ್ ಮಾಡೋದಕ್ಕೆ ಮುಂದಾಗ್ತಾ ಹೋಗ್ತೀನಿ. ಓಕೆ, ಬನ್ನಿ ಪ್ರಶ್ನೆ ಹೋಗೋಣ. ಪ್ರಶ್ನೆ ಈ ರೀತಿ ಇದೆ ನೋಡಿ. ಕ್ವಶನ್ಸ್: ರಾಜ ಮತ್ತು ವಾಸ್ತುಶಿಲ್ಪವನ್ನ ಹೊಂದಿಸಿ ಬರೆಯಲಾಗಿದೆ, ಯಾವುದು ಇದರಲ್ಲಿ ತಪ್ಪಾಗಿ ಹೊಂದಿಸಿ ಬರೆಯಲಾಗಿದೆ ಅಂತ ಕೊಟ್ಟಿದ್ದಾರೆ. ಓಕೆ ನೋಡಿ, ಕುತುಬುದ್ದೀನ್ ಐಬಕ್ ಅಡಾಯ್ ದಿನ್ ಕಾ ಚೋಂಪ್ರಾ ಪ್ಲಸ್ ಕುತುಬ್ ಮೀನಾರ್ನ ಆರಂಭ ಮಾಡಿದವನು ಕೂಡ ಇವನೇನೆ, ಇದು ನಿಮಗೆ ಗೊತ್ತು. ಇಲ್ತಮಶ್ ಕುತುಬ್ ಮೀನಾರನ್ನ ಕಂಪ್ಲೀಟ್ ಮಾಡ್ದ. ಅಲಾವುದ್ದೀನ್ ಖಿಲ್ಜಿ ನೋಡಿ, ನಿನ್ನೆ ನಾನು ಹೇಳಿದೆ ನಿಮಗೆ, ಹೌಸ್ I ಖಾಸ್ ಅನ್ನೋದು ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ನೀರಿನ ಕೊಳ. ಇದೇ ಪ್ರಶ್ನೆಗೆ ನಿನ್ನೆ ತಪ್ಪುತ್ತರ ಬಿಟ್ಟಿದ್ದಂಥ ಬೋರ್ಡ್ ಆನ್ಸರ್ ಕೂಡ ತೋರಿಸಿದ್ದೀನಿ ನಿಮಗೆ. ಅಲ್ಲಿ ಲೋಧಿಗಳು ಅಂತ ಕೊಟ್ಟಿದ್ರು, ಅದರ ತಪ್ಪು. ಹೌಸ್ ಇ ಖಾಸ್ ಅನ್ನೋದು ಒಂದು ನೀರಿನ ಕೊಳ. ಅಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದಂತಹ ಸಿರಿಕೋಟೆಯ ಮಧ್ಯದಲ್ಲಿ ಬರ್ತಕ್ಕಂಥ ಅತ್ಯುತ್ತಮವಾದ ಈ ಕೋಟೆಗೆ ಬೇಕಾಗಿರ್ತಕ್ಕಂಥ ಶುದ್ಧ ನೀರಿನ ಸರಬರಾಜಿಗೋಸ್ಕರ ಇದನ್ನ ಕಟ್ಟಿದ್ದ. ಸೊ ಮೂರು ಕೂಡ ನಿಮ್ಗೆ ರೈಟ್ ಇದೆ. ನಾಲ್ಕನೇ ನೋಡಿ, ಫಿರೋಜ್ ಶಾ ತುಘಲಕ್ ತುಘಲಕಾಬಾದ್ ಅಂತಿದೆ. ಇದು ನಿಮ್ಗೆ ರಾಂಗ್ ಕಾನ್ಸೆಪ್ಟ್ ಅಲ್ಲಿ ಬರ್ತಕ್ಕಂಥದ್ದಿದೆ. ಅದನ್ನು ಕಟ್ಟಿಸಿದವನು ಗಿಯಾಸುದ್ದೀನ್ ತುಘಲಕ್. ಯಾರು ಕಟ್ಟಿಸಿದವರು? ಇದೇನೆ ಆಗಿನ ಕಾಲದ ಶ್ರೇಷ್ಠ ವಾಸ್ತುಶಿಲ್ಪವಾದ ಕೊಡುಗೆಯಾಗಿದ್ದ ತುಘಲಕಾಬಾದ್ ನಗರ ಮತ್ತು ಅದರ ಕೋಟೆ. ಇದನ್ನ ಕಟ್ಟಿದ್ದು ಗಿಯಾಸುದ್ದೀನ್ ತುಘಲಕ್. ಓಕೆ, ಗಿಯಾಸುದ್ದೀನ್ ತುಘಲಕ್ ಮೊದಲ ಹಂತದಲ್ಲಿ ಆಡಳಿತವನ್ನು ಮಾಡ್ತಾನೆ. ಮೊಹಮ್ಮದ್ ಬಿನ್ ತುಘಲಕ್, ಫಿರೋಜ್ ಶಾ ತುಘಲಕ್, ನಾಸಿರುದ್ದೀನ್ ಇವರೆಲ್ಲರ ಆಡಳಿತ ಕೂಡ ಇಲ್ಲಿ ಬಹಳ ಸುಂದರವಾಗಿ ಕೂಡ ನಡೀತಾ ಇತ್ತು ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋಣ, ಮತ್ತೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿದೆ ನೋಡಿ. ಮಧ್ಯಕಾಲೀನ ಭಾರತದ ಸುಲ್ತಾನರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ.
ಯಾವ ಹೇಳಿಕೆ ಸರಿಯಾಗಿದೆ ಅಂತಂದ್ರೆ ಅಲಾವುದ್ದೀನ್ ಖಿಲ್ಜಿ ಮೊದಲಿಗೆ ಪ್ರತ್ಯೇಕವಾದ ಅಂಚೆ ಇಲಾಖೆಯನ್ನು ಸ್ಥಾಪಿಸಿದ. ಇದರಲ್ಲಿ ಯಾವುದೋ ಒಂದು ಹೇಳಿಕೆ ಸರಿಯಾಗಿರುತ್ತೆ, ಅದಕ್ಕೋಸ್ಕರ. ಓಕೆ, ಬಲ್ಬನ್ ತನ್ನ ಸೇನೆಯಲ್ಲಿ ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿಯನ್ನು ಜಾರಿಗೆ ತಂದ. ಇದಲ್ಲ, ಬಲ್ಬನ್ ಅಲ್ಲ, ತಂದವನು ಯಾರು? ಅಲಾವುದ್ದೀನ್. ಓಕೆ, ದೆಹಲಿ ಸಿಂಹಾಸನಕ್ಕೆ ಮೊಹಮ್ಮದ್ ಬಿನ್ ತೊಗಲಕ್ನ ಚಿಕ್ಕಪ್ಪನ ಉತ್ತರಾಧಿಕಾರಿಯಾಗಿ ಬಂದ. ಯಾರು ಅಂತ ಕೊಟ್ಟಿಲ್ಲ ಇಲ್ಲಿ. ಓಕೆ, ಮೊಹಮ್ಮದ್ ಬಿನ್ ತೊಗಲಕನು ತನ್ನ ಚಿಕ್ಕಪ್ಪನ ಉತ್ತರಾಧಿಕಾರಿಯಾಗಿ ಬಂದ ಅಂತ ಇಲ್ಲ, ಆತ ಬಂದದ್ದು ತನ್ನ ತಂದೆಯ ಉತ್ತರಾಧಿಕಾರಿಯಾಗಿನೇ ಬಂದದ್ದು. ಫಿರೋಜ್ ಶಾ ತುಘಲಕ್ ಗುಲಾಮರಿಗೆ ಪ್ರತ್ಯೇಕ ಇಲಾಖೆಯನ್ನು ತೆರೆದ ಅಂತಿದೆಯಲ್ಲ, ಇದು ಒಂದೇ ರೈಟ್. ಓಕೆ, ಮೂರೂ ಕೂಡ ನಿಮ್ಗೆ ರಾಂಗ್ ಸೈಡಲ್ಲೇ ಬರ್ತಕ್ಕಂಥ. ಓಕೆ, ಅಲಾವುದ್ದೀನ್ ಖಿಲ್ಜಿ ಅಂಚೆ ಇಲಾಖೆಯನ್ನು ಕೂಡ ತರಲಿಲ್ಲ. ಅಂಚೆ ಇಲಾಖೆ ಬಂದದ್ದು ಭಾರತದಲ್ಲಿ ಬಹಳ ಅತ್ಯುತ್ತಮವಾಗಿ ಇಲಾಖೆ ಲೆವೆಲ್ಲಿಗೆ ತಂದವನು ಡಾಲ್ಹೌಸಿ. ಓಕೆ, ಡಾಲ್ಹೌಸಿ ತಂದಿದ್ದ. ಮೊಘಲರ ಕಾಲದಲ್ಲಿತ್ತು, ಅದು ಅಷ್ಟೊಂದು ವ್ಯವಸ್ಥಿತವಾಗಿ ಇರಲಿಲ್ಲ. ಮತ್ತು ಕರ್ನಾಟಕದಲ್ಲಿ ಅಂತ ಕೇಳಿದ್ರೆ ನಮ್ಗೆ ಚಿಕ್ಕದೇವರಾಜ ಒಡೆಯರ್, ಚಿಕ್ಕದೇವರಾಜ ಒಡೆಯರ್ ಅದನ್ನ ಜಾರಿಗೆ ತಂದಿದ್ರು. ಇಲ್ಲಿ ಚಿಕ್ಕದೇವರಾಜ ಒಡೆಯರ್, ಅಲ್ಲಿ ಡಾಲ್ಹೌಸಿ. ಇನ್ನು ಮುದ್ರೆ ಮತ್ತು ಹಾಕುವ ಪದ್ಧತಿ ತಂದವನು ಅಲಾವುದ್ದೀನ್ ಖಿಲ್ಜಿ. ಸೊ ಇವನು ಚಿಕ್ಕಪ್ಪನಲ್ಲ, ತಂದೆಯ ಉತ್ತರಾಧಿಕಾರಿಯಾಗಿ ಅಧಿಕಾರಕ್ಕೆ ಬಂದವನು. ಸೊ ಹಂಗಾರೆ ಫಿರೋಜ್ ಶಾ ತುಘಲಕ್ ಇದು ಒಂದು ಹೇಳಿಕೆ ನಿಮಗೆ ಸರಿಯಾಗುತ್ತೆ. ಫಿರೋಜ್ ಶಾ ತುಘಲಕ್ನ ಇಲಾಖೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಕೇಳ್ತಾರೆ. ದಿವಾನ್ ಇ ಖೈರತ್, ದಿವಾನ್ ಇ ಖೈರತ್ ಇದು ಮ್ಯಾರೇಜ್ ಬ್ಯೂರೋ ಆಗಿ ಕೆಲಸ ಮಾಡ್ತಾ ಇತ್ತು. ದಾನ, ಧರ್ಮ, ವಿವಾಹ, ಉದ್ಯೋಗದ ಬಗ್ಗೆನೂ ಕೂಡ ಆಸಕ್ತಿ ಇತ್ತು ಅಂತ. ದಾರುಲ್ ಶಫಾ ಇವನ ಹತ್ರದ ಮತ್ತೊಂದು ಇಲಾಖೆ. ಸಾರ್ವಜನಿಕ ವೈದ್ಯಾಲಯ, ಇವತ್ತಿನ ಗೌರ್ಮೆಂಟ್ ಹಾಸ್ಪಿಟಲ್ಗಳೇನು ನೋಡ್ತೀವಿ ಆ ಥರದ ಒಂದು ವೈದ್ಯಾಲಯಗಳನ್ನು ಈತ ಸ್ಥಾಪನೆ ಮಾಡಿ. ಗುಲಾಮರಿಗೆ ಇಲಾಖೆ ತೆಗೆದದ್ದು ಇವನೇನೆ, ಅದನ್ನ ದಿವಾನ್ ಇ ಬುಂಡುಗಾನ್ ಅಂತ ಕೂಡ ಕರೀತಾರೆ. ಇದು ಫಿರೋಜ್ ಶಾ ತುಘಲಕ್ ಬಗ್ಗೆನೇ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು, ಅಲ್ಲಿ ಬಹಳಷ್ಟು ಈ ತರದ ಆಡಳಿತ ಸಮಸ್ಯೆ ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಮಾಡೋಣ ಮುಂದಿನ ಪ್ರಶ್ನೆ. ದೆಹಲಿ ಸುಲ್ತಾನರ ಕಾಲದ ಭಾರತ ಸಾಮ್ರಾಜ್ಯವು ನಿಜವಾದ ಇಸ್ಲಾಮಿಕ್ ರಾಜ್ಯವಲ್ಲ ಎಂದು ಇತಿಹಾಸ ತಜ್ಞ ಬದೌನಿ ಹೇಳಲು ಕಾರಣ ಏನು? ಜಿಯಾವುದ್ದೀನ್ ಬರೌನಿ, ಅದು ಬದೌನಿ ಅಲ್ಲ, ಜಿಯಾವುದ್ದೀನ್ ಬರೌನಿ ಆಗ್ತಾನೆ. ಹೇಳಿಕೆ ನೀಡಲು ಕಾರಣ ಅಂತ ಕೊಟ್ಟಿದ್ದಾರೆ. ಓಕೆ, ಹೆಚ್ಚಿನ ಜನರು ಮುಸ್ಲಿಂ ಧರ್ಮವನ್ನ ಅನುಸರಿಸಲಿಲ್ಲ. ಓಕೆ, ಆ ಮುಸ್ಲಿಂ ತತ್ವಶಾಸ್ತ್ರಜ್ಞರು ಅನಾಧಾರಕ್ಕೆ ಒಳಗಾದರು. ಸುಲ್ತಾನನು ತನ್ನದೇ ಆದ ಕಾನೂನುಗಳನ್ನು ರೂಪಿಸಿ ಮುಸ್ಲಿಂ ಕಾನೂನುಗಳನ್ನ ಬದಿಗೊತ್ತಿದ. ಮುಸ್ಲಿಮೇತರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇತ್ತು. ಓಕೆ, ಇಲ್ಲಿ ನೋಡಿ, ದೆಹಲಿ ಸುಲ್ತಾನರ ಕಾಲದ ಭಾರತ ಸಾಮ್ರಾಜ್ಯದ ನಿಜವಾದ ಇಸ್ಲಾಮಿಕ್ ರಾಜ್ಯ ಆಗಿರಲಿಲ್ಲ ಅಂತೇಳಿ ಇತಿಹಾಸ ತಜ್ಞ ಹೇಳೋದು ಸರಿಯಾಗಿದೆ. ಓಕೆ, ಬರೌನಿ ಯಾವ ಹೇಳಿಕೆ ಅಂತಂದ್ರೆ ಬಿ ಹೇಳಿಕೆ ಮಾತ್ರ ಸರಿಯಾಗಿದೆ. ಇಲ್ಲಿ ಮುಸ್ಲಿಂ ತತ್ವಶಾಸ್ತ್ರಜ್ಞರು ಅನಾಧಾರಕ್ಕೊಳಗಾದ್ರು ಅಂದ್ರೆ ನಿಜವಾದ ಮುಸ್ಲಿಂನ ತತ್ವಗಳನ್ನ ದೆಹಲಿ ಸುಲ್ತಾನರು ಜಾಲಿಗೆ ತರ್ತಾ ಇರಲಿಲ್ಲ. ಓಕೆ, ಇಸ್ಲಾಂ ಅಂದ್ರೆ ಶರಣಾಗು ಅಂತ, ಇವ್ರು ಎಲ್ಲೂ ಶರಣಾಗ್ಲಿಲ್ಲ. ಇವ್ರದ್ದು ಮೂಲ ಉದ್ದೇಶ ಅಂತಂದ್ರೆ ದಾರ್ ಉಲ್ ಇಸ್ಲಾಂ ನೀತಿ, ದಾರ್ ಉಲ್ ಇಸ್ಲಾಂ, ಇಸ್ಲಾಂ ನೀತಿ. ಎಲ್ಲಿ ನೀವು ಕಾಲಿಡ್ತೀರೋ, ಯಾವ ಪ್ರದೇಶಗಳನ್ನು ವಶಪಡಿಸ್ಕೊಳ್ತೀರೋ ಅಲ್ಲಿ ಇಸ್ಲಾಮನ್ನ ಪ್ರಚಾರ ಮಾಡ್ಬೇಕು. ಅದು ಒತ್ತಾಯವಾಗಿ ಆದ್ರೂ ಸರಿ, ಏನಾದ್ರೂ ಸರಿ, ಆ ಥರ ಮಾಡ್ಬೇಕು. ಬಟ್ ಅದು ಇಸ್ಲಾಂನ ಮೂಲ ತತ್ವಗಳಲ್ಲಿ ಅದು ಇರಲಿಲ್ಲ. ಹಂಗಾಗಿ ಇದು ಸರಿ. ಮತ್ತೆ ಜಿಯಾವುದ್ದೀನ್ ಬರೌನಿ ಬಗ್ಗೆ ತುಂಬಾ ಚೆನ್ನಾಗಿ ತಿಳ್ಕೋಬೇಕಾಗುತ್ತೆ. ಜಿಯಾವುದ್ದೀನ್ ಬರೌನಿ ನೆನ್ಪಿಟ್ಕೊಳ್ಳಿ, 1285ರಿಂದ 1357ರ ಕಾಲದಲ್ಲಿ ಮೊಹಮ್ಮದ್ ಬಿನ್ ತೊಗಲಕ್ನ ಕಾಲಕ್ಕೂ ಕೂಡ ತುಂಬಾ ಪ್ರಸಿದ್ಧಿ ಆಗ್ತಾನೆ. ತಾರೀಖಿ ಫಿರೋಜ್ ಶಾಹಿ ಕೃತಿ ಕೂಡ ಮುಂದೆ ಫಿರೋಜ್ ಶಾ ತೊಗಲಕ್ ಕಾಲಕ್ಕೆ ಬರೆದದ್ದು. ಫತ್ವಾ ಇ ಜಹಂದಾರಿ ಕೃತಿ ಕೂಡ ಇವಂದನೆ. ಜವಾಬಿತ್ ಅಂತ ಬರೀತಾನೆ. ಸನಾ ಇ ಮೊಹಮ್ಮದಿ ಮತ್ತೆ ಹಜ್ರತ್ ನಾಮ, ಇವು ಐದು ಕೃತಿಗಳು ಕೂಡ ನೆನ್ಪಿಟ್ಕೊಳ್ಳಿ. ಇಲ್ಲಿವರೆಗೆ ಬಹಳಷ್ಟು ಬಾರಿ ಕೇಳಿರೋದು ಇದು ಒಂದೇ, ತಾರೀಖಿ ಫಿರೋಜ್ ಶಾಹಿ ಬಗ್ಗೆ. ಬಟ್ ಫತ್ವಾ ಇ ಜಹಂದಾರಿ, ಜವಾಬಿತ್, ಸನಾ ಇ ಮೊಹಮ್ಮದಿ, ಹಜ್ರತ್ ನಾಮ ಇದೇನು ನಮಗೆ ಕೇಳಿದಾರಲ್ಲ, ಇದು ಬರೋದೇ ಹೇಳಿಕೆ ಯಾವ್ದ್ರಲ್ಲಿ ಅಂದ್ರೆ ಫತ್ವಾ ಇ ಜಹಂದಾರಿ ಒಳಗೇನೆ ಜಿಯಾವುದ್ದೀನ್ ಬರೌನಿ ಇಸ್ಲಾಂನ ತತ್ವಗಳು ಮತ್ತೆ ಡೆಲ್ಲಿ ಸುಲ್ತಾನ್ಸ್ನ ಕಂಪ್ಲೀಟ್ ಹಿಸ್ಟ್ರಿ ಬರೀತಾನೆ ಫತ್ವಾ ಇ ಜಹಂದಾರಿ. ಇದು ಕೂಡ ಜವಾಬಿತು ಪರ್ಷಿಯನ್ ಮತ್ತು ಭಾರತದ ನಡುವಿನ ಸಂಬಂಧಗಳ ಬಗ್ಗೆ ಹೇಳುತ್ತಿದ್ದು. ಸನಾಯಿ ಮೊಹಮ್ಮದಿ ಅಂತಂದ್ರೆ ಇಸ್ಲಾಂನ ಮೂಲ ತತ್ವಗಳ ಬಗ್ಗೆ ಆತ ವಿವರಣೆ ಮಾಡಿದಾನೆ ಇದರಲ್ಲಿ. ಹಜರತ್ ನಾಮ ಅಂತಂದ್ರೆ ಮುಂದಿನ ಬರ್ತಕ್ಕಂತಹ ಏನು ಖಲೀಫರಿದ್ರು, ಖಲೀಫರ ಆಡಳಿತದ ಬಗ್ಗೆ ವಿವರಣೆಗಳು ಸಿಗುತ್ತೆ. ನೆಕ್ಸ್ಟ್ ಬರೋಣ. ಮತ್ತೊಂದು ಈಸಿಯೆಸ್ಟ್ ಕ್ವಶನ್ KS 2010 ಅಲ್ಲಿ ಕೇಳಿದ್ದಾರೆ, ರಜಿಯಾ ಸುಲ್ತಾನ್ ಯಾವ ರಾಜವಂಶಕ್ಕೆ ಸೇರಿದವಳು ಅಂತ. ರಜಿಯಾ ಸುಲ್ತಾನ್ ನಿಮಗೆ ಗೊತ್ತಿದೆ, ಗುಲಾಮಿ ವಂಶಕ್ಕೆ ಸೇರಿದವಳು. ಇದಂತೂ ಈಸಿ ಕ್ವಶನ್. ಮುಂದೆ ಹೋಗೋಣ. ದೆಹಲಿ ಸುಲ್ತಾನರ ಕೊನೆಯ ಆಡಳಿತಗಾರರು ಯಾರು ಅಂತಿದೆ. ಕೊನೆಯ ಆಡಳಿತಗಾರರು ಅಂದ್ರೆ ಲೋಧಿ ಡೈನೆಸ್ಟಿ. ಇದು ಕೂಡ ನಿಮಗೆ ಗೊತ್ತಿದೆ, ಬಹಳ ಈಸಿಯೆಸ್ಟ್ ಪ್ರಶ್ನೆ. ಆದ್ರೂ ಒಂದ್ಸಾರಿ ಕಣ್ಣಾಡಿಸಿ. ಸೊ ನಿಮ್ಗೆ ಹೇಳ್ತಾನೆ ಇದ್ದೀವಿ ನಾವು ಇದನ್ನ. ಮೊದಲು ಬರೋದು ಗುಲಾಮಿ ಸಂತತಿ, ಎರಡನೇದು ಖಿಲ್ಜಿ, ಮೂರನೇದು ತೊಗಲಕ್, ನಾಲ್ಕನೇದು ಸೈಯದ್, ಐದನೇದು ಲೋಧಿ. ಕೊನೆಯ ಸಂತತಿ ಲೋಧಿ, ಮೊದಲ ಸಂತತಿ ಗುಲಾಮಿ ಅಥವಾ ಇದಕ್ಕೆ ಇನ್ನೊಂದು ಹೆಸರೇ ಮ್ಯಾಮುಲಕ್. ಯಾವುದು? ಮ್ಯಾಮುಲಕ್ ಸಂತತಿ ಅಂತ ಕೂಡ ಕರಿತೀವಿ. ಮ್ಯಾಮುಲಕ್ ಸಂತತಿ, ಗುಲಾಮಿ ಸಂತತಿ ಅಂತ. ಯಾಕೆ ಗುಲಾಮಿ ಅಂತಾರೆ ಅಂತನೂ ಕೂಡ ಹೇಳಿದ್ವಿ ನಿಮ್ಗೆ. ನೆನಪಿಲ್ಲ ಅಂತಂದ್ರೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಗುಲಾಮಿ ಸಂತತಿ ಅಂತ ಕರೆಯೋದಕ್ಕೆ ಒಂದು ವಿಚಾರ ಇದೆ. ಏನಿದೆ ಅಂತಂದ್ರೆ, ಮಹಮ್ಮದ್ ಗೋರಿ ಏನ್ ಗೆದ್ನಲ್ಲ, ಗೆದ್ದ ಮೇಲೆ ಸಾಮ್ರಾಜ್ಯವನ್ನ 4 ಭಾಗ ಮಾಡಿದ್ದ. ಒಂದು ಗಜ್ನಿ ಪ್ರಾಂತ್ಯ, ಇದು ಒಂದನೇದು. ಎರಡನೇದು ಮುಲ್ತಾನ್ ಪ್ರಾಂತ್ಯ, ಮೂರನೇದು ದೆಹಲಿ ಪ್ರಾಂತ್ಯ, ನಾಲ್ಕನೇದು ಬಿಹಾರ್ ಬಂಗಾಳ ಪ್ರಾಂತ್ಯ. 4 ಭಾಗ ಮಾಡಿದ್ದ. ಅವಾಗ ತಾಜುದ್ದೀನ್ ಎಲ್ಡೋಸ್ಗೆ ಈ ಭಾಗವನ್ನ ಬಿಟ್ಕೊಟ್ಟಿದ್ದ. ಎಲ್ಡೋಸ್ಗೆ ಈ ಭಾಗ. ಇಲ್ಲಿ ಮುಲ್ತಾನ್ ಭಾಗವನ್ನ ನಾಸಿರುದ್ದೀನ್ ಕಬಾಚನಿಗೆ ಬಿಟ್ಕೊಟ್ರು, ಎರಡನೇ ದಂಡನಾಯಕ. ಮೂರನೇ ಅವನೇ ಇಲ್ಲಿ ದೆಹಲಿಯನ್ನ ಕುತುಬುದ್ದೀನ್ ಐಬಕ್ಕಿಗೆ ಬಿಟ್ಕೊಟ್ರು. ನಾಲ್ಕನೇ ಭಾಗವನ್ನೇ ಬಕ್ತಿಯಾರ್ ಖಿಲ್ಜಿಗೆ ಬಿಟ್ಕೊಟ್ಟಿದ್ರು. ನೆನ್ಪಿಟ್ಕೊಳ್ಳಿ, ಬಕ್ತಿಯಾರ್ ಖಿಲ್ಜಿ ಇವನೇನೆ ನಳಂದ ವಿಶ್ವವಿದ್ಯಾಲಯವನ್ನ ನಾಶಗೊಳಿಸ್ ಓದ್ತೀವಿ. ಹೀಗಾಗಿ ಆಪ್ತ ಗುಲಾಮ, ಮಹಮ್ಮದ್ ಗೋರಿ ಆಪ್ತ ಗುಲಾಮರು ಇವರೆಲ್ಲ. ಅದರಲ್ಲಿ ಇವನಿಂದನೇ ಆರಂಭಗೊಂಡಿದ್ದರಿಂದ ಇದನ್ನು ಗುಲಾಮಿ ಸಂತ ಕರೀತಾರೆ. ಈ ದೀರ್ಘಾವಧಿ ಆಳ್ವಿಕೆ ಮಾಡಿದವರು ತುಘಲಕ್, ಅತಿ ಕಡಿಮೆ ಆಳ್ವಿಕೆ ಮಾಡಿದವರು ಖಿಲ್ಜಿಗಳು. ಕೂಡ ನಿಮಗೆ ಡೆಲ್ಲಿ ಸುಲ್ತಾನ್ಸ್ ಬಗ್ಗೆ ಒಂದು ಪೀಠಿಕೆ ಇದು. ಬಹಳಷ್ಟು ಜನರಿಗೆ ಇದು ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಆಗಿತ್ತು. KES 2008 ಅಲ್ಲಿ ಕೇಳಿದ್ದಾರೆ. ತುಂಬಾ ಒಳ್ಳೆ ಪ್ರಶ್ನೆ ಇದು. ಮಹಮ್ಮದ್ ಬಿನ್ ತೊಗಲಕ್ನ ಸೋದರಳಿಯ ಬಹಾವುದ್ದೀನ್ ಗುರ್ಶಾಸ್ಟ್, ಓಕೆ, ದೇವಗಿರಿ ಪ್ರಾಂತ್ಯದಲ್ಲಿದ್ದವನು ಗುರ್ಶಾಸ್ಟ್. ದೇವಗಿರಿ ಮತ್ತೆ ಮಾಳ್ವಾ ಗುಜರಾತ್ ಪ್ರಾಂತ್ಯ ನೋಡ್ಕೊಳ್ತಾ ಇದ್ದಂತ ದಂಡನಾಯಕ ಗುರ್ಶಾಸ್ಟ್. ಯುದ್ಧದಲ್ಲಿ ಮಾವನಿಂದ ಪರಾಜಿತನಾಗಿ ಪಲಾಯನ ಮಾಡಿದಾಗ ಕರ್ನಾಟಕದ ಕಂಪಿಲ ದೊರೆ ಈತನಿಗೆ ಆಶ್ರಯ ನೀಡಿದ್ದ. ಓಕೆ, ಹೇಳಿಕೆ ಒಂದು ಸರಿಯಾಗಿದೆ ಇದು. ಕಂಪಿಲ ದೊರೆ ಮೊಹಮ್ಮದ್ ಬಿನ್ ತೊಗಲಕ್ನ ಶತ್ರುವಾಗಿದ್ದು ಸೇಡು ತೀರಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದ. ಎರಡೂ ಕೂಡ ಸರಿ. ಹಾಗಾಗಿ ಎರಡೂ ಸ್ಟೇಟ್ಮೆಂಟ್ ಸರಿ. ಇಂಪಾರ್ಟೆಂಟ್ ಏನ್ ಗೊತ್ತಾ, ಈ ಕಂಪಿಲ ಇದೆಯಲ್ಲ, ಇದು ಬಹಳ ಜನರು ಓದಲ್ಲ ನೀವು ನಮ್ಮ ಕರ್ನಾಟಕ ಹಿಸ್ಟ್ರಿ. ವಿಜಯನಗರ ಸಾಮ್ರಾಜ್ಯಕ್ಕಿಂತ ಮೊದಲು ಇದ್ದದ್ದು, ವಿಜಯನಗರ ಸಾಮ್ರಾಜ್ಯಕ್ಕಿಂತ ಫಸ್ಟ್ ಇದ್ದಿದ್ದೇ ಕಂಪಿಲ ಸಾಮ್ರಾಜ್ಯ. ಎಲ್ಲಿ? ಬಳ್ಳಾರಿ ಪ್ರಾಂತ್ಯಗಳ ಮತ್ತು ಈಶಾನ್ಯ ಕರ್ನಾಟಕ ಭಾಗದಲ್ಲೂ ಕೂಡ ಇತ್ತಿದ್ದು ಕಂಪಿಲ ಸಾಮ್ರಾಜ್ಯ. ಯಾರಿದರ ಸ್ಥಾಪಕ ಅಂತಂದ್ರೆ ಮೂರನೇ ಸಿಂಘೇಯ ನಾಯಕ ಅಂತ ಬರ್ತಾನೆ, ಇವನೇ ಇದರ ಸ್ಥಾಪಕ. ಓಕೆ, 1294ರಲ್ಲಿ ದೆಹಲಿ ಸುಲ್ತಾನರ ಅಧೀನದಲ್ಲಿದ್ದಂತಹ ದಖನ್ ಪ್ರಾಂತ್ಯಗಳಿಂದ ಈತ ಸ್ವತಂತ್ರವನ್ನ ಘೋಷಿಸಿಕೊಂಡ. ವೆರಿ ಇಂಟ್ರೆಸ್ಟಿಂಗ್ ಅಂತಂದ್ರೆ ಯಾವಾಗ ದೆಹಲಿ ಸುಲ್ತಾನರ ಆಡಳಿತವನ್ನು ವಿರೋಧಿಸ್ತಾ ಇದ್ನು, ಹಾಗಾಗಿ ಇವನು ಶತ್ರುವಾಗಿದ್ದ. 1327-28ರಲ್ಲಿ ಮಹಮ್ಮದ್ ಬಿನ್ ತೊಗಲಕ್ನ ಸೇನೆ ದಕ್ಷಿಣಕ್ಕೆ ದಾಳಿ ಇಡ್ತು. ಹಾಗೆ ದಾಳಿ ಇದ್ದಾಗನೇ ಮಲಕ್ ಝಾ ಅನ್ನುವಂಥವನ ನೇತೃತ್ವದಲ್ಲಿ ಬಂದಂತ ಈ ಮಹಮ್ಮದ್ ಬಿನ್ ತೊಗಲಕ್ನ ಬೃಹತ್ ಸೇನೆಯ ಎದುರು ಆತ ಸೋಲ್ತಾನೆ.
ಸೋತಿದ್ರಿಂದಾಗಿನೇ ಅವನು ದಾಳಿ ಮಾಡೋಕ್ಕೂ ಕಾರಣನೇ ಈ ಬಹಾವುದ್ದೀನ್ ಗುರ್ಸಾಸ್ಟ್ ಇವನ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದಿದ್ದ ಅನ್ನೋದು ಒಂದು ಕಾರಣ. ಇದಕ್ಕೆ ನಮಗೆ ಸಂಪೂರ್ಣವಾಗಿ ಕಂಪಿಲ ಸಾಮ್ರಾಜ್ಯದ ವಿವರಣೆಗಳನ್ನು ಕೊಡೋ ಶಾಸನ ಯಾವುದು ಅಂತಂದ್ರೆ ಅದಕ್ಕೊಂದು ಒಳ್ಳೆ ಆಧಾರ ಹೇಮಕೂಟ ಶಾಸನ ಅಂತ ಬರುತ್ತೆ. ಹಂಪಿಯ ಹೇಮಕೂಟ ಬೆಟ್ಟ ಅಂತ ಬರುತ್ತೆ. ಆ ಹೇಮಕೂಟ ಬೆಟ್ಟದಲ್ಲಿ ಬರುವಂತ ಶಿವ ದೇವಾಲಯದಲ್ಲೇ ಈ ಶಾಸನವನ್ನ ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಹೇಮಕೂಟ ಶಾಸನ ಕಂಪಿಲ ಸಾಮ್ರಾಜ್ಯದ ಮೂಲ ಆಧಾರಗಳನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಈ ಯುದ್ಧದ ಬಗ್ಗೆ ನಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗೋದೆ ಈ ಹೇಮಕೂಟ ಶಾಸನದಲ್ಲಿ. ಓಕೆ, ಒಂದು ಅದ್ಭುತವಾದ ವಿಚಾರ ನೆನ್ಪಿಟ್ಕೊಳ್ಳಿ. ಯಾವುದು? ಕಂಪಿಲ ಸಾಮ್ರಾಜ್ಯ. ಇದರ ಅವನತಿಯ ನಂತರವೇ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ವಿಜಯನಗರ ಪ್ರಾಂತ್ಯದ ಅಸ್ತಿತ್ವ. ನೆಕ್ಸ್ಟ್ ಬರೋಣ, ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್. ಮತ್ತೊಂದು, ಮೊಹಮ್ಮದ್ ಬಿನ್ ತೊಗಲಕ್ಕನು ಎದುರಿಸಿದ ಬಹುತೇಕ ತೊಂದರೆಗಳು ಮುಖ್ಯವಾಗಿ ಯುದ್ಧಕ್ಕೆ ಸೇರಿದವು ಅಂತಿದೆ. ಹೌದಾ? ಮೊಹಮ್ಮದ್ ಬಿನ್ ತುಘಲಕ್ ಎದುರಿಸಿದ ಬಹುತೇಕ ತೊಂದರೆಗಳು ಮುಖ್ಯವಾಗಿ ಯಾವುದಕ್ಕೆ, ಯುದ್ಧಕ್ಕೆಲ್ಲ ಯಾವುದಕ್ಕೆ ಸೇರಿರಬಹುದು ಅಂತಂದ್ರೆ ಅವನ ಆತುರದ ನಿರ್ಧಾರಗಳು. ಇದೇ ರೈಟ್. ಓಕೆ, ದೆಹಲಿ ಟು ದೇವಗಿರಿಯ ದಾಳಿ ಇರ್ಬೋದು, ಪರ್ಷಿಯಾ ಸಾಮ್ರಾಜ್ಯದ ಮೇಲಿನ ದಾಳಿ, ಚೀನಾದ ಮೇಲಿನ ದಾಳಿಗಳು, ಹಣಕಾಸಿನ ನೀತಿಗಳಲ್ಲಿ ಮಾಡಿದಂತಹ ವ್ಯತ್ಯಾಸಗಳು, ಇವೆಲ್ಲ ಅವನ ಆತುರದ ನಿರ್ಧಾರಗಳಾಗಿತ್ತು. ಹಾಗಾಗಿ ಹಣಕಾಸಿನ ತೊಂದರೆ ಬಂದದ್ದಂತೂ ಸತ್ಯ, ಅದ್ರ ಮುಂಚೆನೆ ಜನ ದಂಗೆ ಎದ್ದಿದ್ರು. ತನ್ನ ಕಾರ್ಯವನ್ನು ಜಾರಿಗೊಳಿಸುವಲ್ಲಿ ಸಿಬ್ಬಂದಿ ವರ್ಗದ ಅಸಹಕಾರ, ಇದು ಕೂಡ ಹೌದು. ಇನ್ನು ಶ್ರೀಮಂತರ ಆ ಅವಕಾಶವಾದಿತನದಿಂದ ಅಂತಿದೆ, ಇದು ಕೂಡ ಹೆಚ್ಚಾಗಿ ಬರೋದು ಇದೇನೆ. ರೈಟ್ ಕ್ವಶನ್, D.Ed ಅಲ್ಲಿ ಟೀಚರ್ಸ್ ಕೇಳಿರುವಂಥ ಪ್ರಶ್ನೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಮಾಡೋಣ. ವೆರಿ ಪವರ್ಫುಲ್ ಕ್ವಶನ್ಸ್ ಅಂದ್ರೆ ಇದೇನೆ, ವೆರಿ ಪ್ಯಾಕ್ಫುಲ್ ಕ್ವಶನ್ಸ್. ನಾನು ಇದಕ್ಕೆ 5 ಸ್ಟಾರ್ ಅಲ್ಲಿ 4 ಸ್ಟಾರ್ ಕೊಡೋಕೆ ಇಚ್ಛೆ. 4 ಸ್ಟಾರ್ ನೆನಪಿಟ್ಕೊಳ್ಳಿ, ಕ್ವಶನ್ನೇ ಅಂತದ್ದು. 4 ಸ್ಟಾರ್, 5 ಸ್ಟಾರ್ ಕೊಡಬೇಕು ಆ್ಯಕ್ಚುಲಿ. ಇನ್ನೂ ಒಂದು ಪ್ರಶ್ನೆ ಇದೆ, ಹಂಗಾಗಿ ಇದಕ್ಕೆ 4 ಸ್ಟಾರ್ ಕೊಡ್ತಾರೆ. ತುಘಲಕ್ ನಾಮದ ಕೃತಿಯ ಕರ್ತೃ ಯಾರು ಅಂತ ಕೇಳ್ತಾರೆ. ತುಘಲಕ್ ನಾಮದ ಕರ್ತೃ ಅಮೀರ್ ಖುಸ್ರೋ. ಅಮೀರ್ ಖುಸ್ರೋ ಬಗ್ಗೆ ಬ್ಯೂಟಿಫುಲ್ ಆದಂಥ ವಿಡಿಯೋ ಇದೆ. ಓಕೆ, ಅದನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಮತ್ತೆ ನಿಮಗೆ ವೆರಿ ಇಂಪಾರ್ಟೆಂಟ್ ಬರೋದು ಫಿರ್ದೌಶಿ. ಫಿರ್ದೌಶಿ ಕೂಡ ಶಹನಾಮ ಅಂತ ಕೃತಿ ಬರೀತಾನೆ. ಇದೊಂದು ಅತಿ ಉದ್ದದ ಪರ್ಷಿಯನ್ ಮಹಾಕಾವ್ಯಗಳಲ್ಲಿ ಇದು ಕೂಡ ಒಂದು, ನೆನ್ಪಿಟ್ಕೊಳ್ಳಿ. ಅತಿ ಉದ್ದದ ಮಹಾಕಾವ್ಯ ಅಂತ ಕೂಡ ಕರೀತಾರೆ. ಕಾರಣ ಇಷ್ಟೇ, 60,000 ದ್ವಿಪದಿಗಳನ್ನು ಒಳಗೊಂಡಂತ ಕಾವ್ಯ ಅಂತ ಹೇಳ್ತಾರೆ. ಯಾರು ಫಿರ್ದೌಶಿ ಅಂದ್ರೆ ಮೊಹಮ್ಮದ್ ಗಜ್ನಿಯ ಆಸ್ಥಾನ ಕವಿಯಾಗಿದ್ದಂಥವನು. ಇದು ಕೂಡ ನಿಮಗೆ ವೆರಿ ಇಂಪಾರ್ಟೆಂಟ್. ಇನ್ನು ಸಲೀಂ ಮಲ್ಲಿಕ್ ಇದು ಬರೋದಿಲ್ಲ ನಿಮಗೆ. ಅಕ್ಬರ್ ನಾಮ ಐನೆ ಅಕ್ಬರಿ ನಿಮಗೆ ಅಬುಲ್ ಫಜಲ್ನ ವಿಚಾರಗಳಲ್ಲಿ ಸಿಗ್ತದೆ. ಅಬುಲ್ ಫಜಲ್ ಕೂಡ ಕಂಪ್ಲೀಟ್ ಆಗಿ ತಿಳ್ಕೋಬೇಕಲ್ವಾ? ನಾವು ಬರೀ ಇವೆರಡು ಕೃತಿಗಳ ಬಗ್ಗೆ ಮಾತ್ರ ಮಾತಾಡ್ತಾ ಇದೀವಿ. ಅಬುಲ್ ಫಜಲ್ ಅಕ್ಬರ್ನ ಆಸ್ಥಾನ ಕವಿ.
ಅವನೊಬ್ಬ ಶ್ರೇಷ್ಠ ಸೂಫಿ ಸಂತ ಅಂತಲೂ ಕೂಡ ಕರೀತಾರೆ. ಅವನು ಬರೆದದ್ದು ಅಕ್ಬರ್ನಾಮ, ಐನೇ ಅಕ್ಬರಿ. ಇವೆರಡರ ಬಗ್ಗೆ ಬಹಳ ಸರಿ ಪ್ರಶ್ನೆಗಳು ಕೇಳಿದರೆ ನೀವು ಬರೆದಿದ್ರ. ಆದರೆ ಇದನ್ನ ನೆನ್ಪಿಟ್ಕೊಳ್ಳಿ, ರುಕಾತ್ ಅಥವಾ ರುಬಾತ್ ಅಂತಲೂ ಕರೀತಾರೆ. ಇನಿಯಾ ಇ ಅಬುಲ್ ಫಜಲ್ ಕೂಡ ಇದು ವೆರಿ ಇಂಪಾರ್ಟೆಂಟ್. ಇವೆರಡೂ ಅವನ ಕೃತಿಗಳು. ಆದರೆ ಅಕ್ಬರ್ ವಿಚಾರದಲ್ಲಿ ಇವನನ್ನು ಯಾಕೆ ನಾವು ವಿಚಾರಿಸ್ತೀವಿ ಅಂದ್ರೆ, ಅಕ್ಬರ್ ಏನು ಒಂದು ಧರ್ಮವನ್ನ ಸ್ಥಾಪಿಸಿದ್ನಲ್ಲ, ದೀನ್ ಇ ಇಲಾಹಿ ಅಂತ, ಈ ದೀನ್ ಇ ಇಲಾಹಿಗೆ ಸಮಾನತೆಯ ತತ್ವಗಳನ್ನ ಹೇಳಿಕೊಟ್ಟಿದ್ದ ಸುಲ್ ಇ ಕುಲ್ ಅಂತ. ಏನಿದು? ಸುಲ್ ಇ ಕುಲ್ ಅಂತ ಕರಿತೀವಿ. ಯಾವುದೇ ಭಾರತದಲ್ಲಿ ಇಸ್ಲಾಮಿಕ್ನವರು ಆಡಳಿತ ಮಾಡಿದ ಅವ್ರು ಫಾಲೋ ಮಾಡ್ತಾ ಇದ್ದಿದ್ದು ದಾರ್ ಉಲ್ ಇಸ್ಲಾಮನ್ನ, ಅಂದ್ರೆ ಇಸ್ಲಾಂ ಧರ್ಮದ ಅತ್ಯಂತ ಹೆಚ್ಚಿನ ಪ್ರಚಾರ ಮಾಡೋದು. ಬಟ್ ಸುಲ್ ಇ ಕುಲ್ ಅದಲ್ಲ, ಇದು ಧರ್ಮ ಸಮನ್ವಯತೆಯನ್ನು ಹೇಳ್ತಾ ಇದೆ. ಧರ್ಮ ಸಮನ್ವಯತೆಯನ್ನ ಹೇಳೋದೇ ಅದರ ಅರ್ಥವೇ ಸುಲ್ ಇ ಕುಲ್ ಅಂತ. ಓಕೆ, ಧರ್ಮ ಸಮನ್ವಯತೆ, ಎಲ್ಲ ಧರ್ಮಗಳಿಗೂ ಆಶ್ರಯಗಳನ್ನು ಕೊಡಬೇಕು. ಹಂಗಾಗಿ ದೀನಿ ಇಲಾಹಿ ರಚನೆ ಆಗಿದ್ದೆ ಎಲ್ಲ ಧರ್ಮಗಳ ಸಮಕಾಲೀನ ಅಂಶಗಳಂತೆ. ಹಾಗಾಗಿ ಈ ಇಂಥ ಎಲ್ಲ ವಿಚಾರಗಳು ನಡೆದದ್ದು ಅವನ ಪ್ರಾರ್ಥನಾ ಸಭೆ ಇಬಾದತ್ ಖಾನ, ಇಬಾದತ್ ಖಾನಾದಲ್ಲಿ ಧಾರ್ಮಿಕ ಚರ್ಚೆಗಳ ನಡೀತಾ ಇದೆ. ಇಷ್ಟು ಕೂಡ ನಿಮಗೆ ಅಕ್ಬರ್ ವಿಚಾರದಲ್ಲಿ ಗೊತ್ತಿರಲಿ. ಸೊ ನೆಕ್ಸ್ಟ್ ಬರೋಣ, ವೆರಿ ಇಂಟ್ರೆಸ್ಟಿಂಗ್ ಮತ್ತೊಂದು ಕ್ವಶನ್ಸ್ ಇದು. ಯಾರ ಕಾಲದಲ್ಲಿ ಭಾರತದ ಮೇಲೆ ಮೊಟ್ಟ ಮೊದಲ ಮಂಗೋಲರ ದಾಳಿ ಆಯಿತು ಅಂತ? ಮೊಟ್ಟ ಮೊದಲ ದಾಳಿಯಾಗಿದೆ ಅಲ್ತಮಶ್ ಅಥವಾ ಇಲ್ತಮಶ್ ಅಂತ ಕರೀತಾರೆ. ಇಲ್ತಮಶ್ನ ಕಾಲದಲ್ಲಿ ದಾಳಿ. ಇಲ್ದ ಭಾರತದಲ್ಲಿ ಮಂಗೋಲರ ದಾಳಿಗಳು ಬರೋದು ಸ್ಟ್ರಾಂಗ್ ಆಗಿ 1221ರಿಂದ 1327, ರಿಯಲ್ ಮಂಗೋಲ್ಸ್ ದಾಳಿ ಇದು. ಮತ್ತು ಬಾಬರ್ ಕೂಡ ಮಂಗೋಲ್ ವಂಶಸ್ಥನೇ, ಆದರೆ ಅದು ರಿಯಲ್ ಮಂಗೋಲ್ಸ್ ಅಲ್ಲ. ಹಾಗಾಗಿ ಭಾರತದ ಮೇಲೆ ಮಂಗೋಲರು ದಾಳಿ ಮಾಡಿದ್ದು 1221ರಿಂದ 1327. ಏನು ಭಾರತದಲ್ಲಿ ತೈಮೂರ್ ಆಡಳಿತ ಬರುತ್ತಲ್ವ, ಇಲ್ಲಿವರೆಗೂ ಕೂಡ ಮಂಗೋಲರ ನೇರ ದಾಳಿ ನಡೆದಿತ್ತು. ಇಲ್ತಮಶ್ನ ಕಾಲದಲ್ಲಿ ಮಂಗಬರ್ನಿಯನ್ನ ಬೆನ್ನೆಟ್ಕೊಂಡು ಬರ್ತಾರೆ ಮಂಗೋಲರು. ಬಟ್ ಇದನ್ನ ಚೆನ್ನಾಗಿ ಅರಿತಿದ್ದಂಥ ಇಲ್ತಮಶ್ ಮಂಗಬರ್ನಿಗೆ ತಾನು ಆಶ್ರಯ ಕೊಡದೇ ಇದ್ದದ್ರಿಂದಾಗಿ ಮಂಗೋಲರ ಬೃಹತ್ ದಾಳಿಯನ್ನ ಈತ ತಪ್ಪಿಸ್ಕೊಂಡ. ಸಿಂಧುವರೆಗೆ ಮಾತ್ರ ದಾಳಿ ಮಾಡಿ ವಾಪಸ್ ಹೋಗ್ತಾನೆ ಚೆಂಗಿಸ್ ಖಾನ್. ನೆಕ್ಸ್ಟ್ ಬರೋದು ನಮಗೆ ಅತಿ ಹೆಚ್ಚು ಬಾರಿ ಮಂಗೋಲರು ದಾಳಿ ಮಾಡಿದ್ದು ಯಾರ ಕಾಲದಲ್ಲಿ ಅಂತ ಕೇಳಿದ್ರೆ ಅದು ಅಲಾವುದ್ದೀನ್ ಖಿಲ್ಜಿ ಕಾಲಕ್ಕೆ.
ಅಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲೇ ಸುಮಾರು 5 ಬಾರಿ ದಾಳಿಯಾಗಿದೆ, 5 ಬಾರಿ. ಹಾಗಾಗಿ ಈ ಎಲ್ಲ ದಾಳಿಗಳನ್ನ ಬಹಳ ಅತ್ಯುತ್ತಮವಾಗಿ ತಡೆಗಟ್ಟದವನೇ ಜಾಫರ್ ಖಾನ್, ಮತ್ತೊಬ್ಬ ಉಲುಗ್ ಖಾನ್. ಅಲಾವುದ್ದೀನ್ ಖಿಲ್ಜಿಯ ಶ್ರೇಷ್ಠ 5 ದಂಡನಾಯಕರಲ್ಲಿ ಅವನ ವಾಯುವ್ಯ ಭಾಗವನ್ನ ಕಂಪ್ಲೀಟ್ ಆಗಿ ನೋಡ್ಕೊಳ್ತಾರೆ ಜಾಫರ್ ಖಾನ್. ಮೊದಲ 3 ದಾಳಿಗಳನ್ನ ಈತ ಕಂಟ್ರೋಲ್ ಮಾಡಿ, ಲಾಸ್ಟ್ 2 ದಾಳಿಗಳು. ಹೀಗಾಗಿ ಇವರಿಂದ ಅಲಾವುದ್ದೀನ್ ಖಿಲ್ಜಿಯ ಶ್ರೇಷ್ಠ ಮಂಗೋಲ್ ದಾಳಿಗಳನ್ನು ತಡೆಗಟ್ಟದವರು ಇವರು. ಇವರಿಬ್ರು ಆದ್ಮೇಲೆ ಐನ್ ಉಲ್ ಮುಲ್ಕ್ ಬರ್ತಾನೆ, ಐನ್ ಉಲ್ ಮುಲ್ಕ್ ಬರ್ತಾನೆ. ಮತ್ತೊಬ್ಬ ಯಾರು ನಿಮಗೆ ಗೊತ್ತಲ್ಲ, ದಕ್ಷಿಣ ಭಾರತದ ಮೇಲೆ ಈ ಅಲಾವುದ್ದೀನ್ ಖಿಲ್ಜಿಯ ದಂಡಯಾತ್ರೆ ಮಾಡಿದವನೇ ಯಾರೋ? ಕಮೆಂಟ್ ಮಾಡ್ತೀರಾ ಯಾರು ಅಂತೇಳಿ ಅಥವಾ ಹೇಳ್ತೀರಾ? ಕಮೆಂಟ್ ಮಾಡಿ ಯಾರು ಅಂತ. ಗೊತ್ತಲ್ಲ, ಈ ಕಡೆ ಗಂಡು ಅಲ್ಲ, ಈ ಕಡೆ ಹೆಣ್ಣು ಅಲ್ಲ, ಅವನೇ. ಹಾಗಾಗಿ ಇವರ ದಂಡಯಾತ್ರೆಗಳಲ್ಲಿ ಅವರು ತುಂಬಾನೇ ಫೇಮಸ್. ನೆಕ್ಸ್ಟ್ ಕ್ವಶನ್ಸ್ ಬರೋಣ. ಕ್ವಶನ್ ನಂಬರ್ 25 ಇದೆ, ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್. ದೆಹಲಿ ಸುಲ್ತಾನರ ರಾಜ್ಯಭಾರದಲ್ಲಿ ಖಾಯಂ ಸೇನೆಯನ್ನ ನೆಲೆಗೊಳಿಸಿದವರು ಯಾರು? ಪ್ರಪ್ರಥಮ ಬಾರಿಗೆ ದೆಹಲಿನಲ್ಲಿ ಸ್ಥಾಯಿ ಸೇನಾ ವ್ಯವಸ್ಥೆಯನ್ನ ಜಾರಿಗೆ ತರ್ತಾನೆ. ಸ್ಥಾಯಿ ಸೇನಾ ವ್ಯವಸ್ಥೆ ಅಂತಂದ್ರೆ ಸುಮಾರು 1 ಲಕ್ಷಕ್ಕಿಂತ ಅಧಿಕ ಸೇನೆ ಯಾವಾಗಲೂ ರೆಡಿಯಾಗಿರೋದು ಅಂತ ಸ್ಥಾಯಿ ಸೇನಾ ವ್ಯವಸ್ಥೆಯನ್ನ ಜಾರಿಗೆ ತಂದ ಅಲಾವುದ್ದೀನ್ ಖಿಲ್ಜಿ. ಅದು ನಿಮಗೆ ವೆರಿ ಈಸಿಯೆಸ್ಟ್ ಕ್ವಶನ್, ಅದು ನಿಮಗೆ ಇರಲಿ. ನೆಕ್ಸ್ಟ್ ಬರೋಣ. ಈ ಕೆಳಗಿನ ಯಾವ ಸುಲ್ತಾನನು ನೀರಾವರಿ ಕಾರ್ಯಗಳನ್ನು ಆರಂಭಿಸಿದವನು ಅಂದ್ರೆ ಅದು ಗಿಯಾಸುದ್ದೀನ್ ತೊಗಲಕ್ ಕಾಲದಿಂದ ಶುರುವಾಗುತ್ತೆ. ಫಿರೋಜ್ ಶಾ ತೊಗಲಕ್ 5 ಕಾಲುವೆಗಳನ್ನು ನಿರ್ಮಾಣ ಮಾಡಿದ, ಅದು ನಿಮಗೆ ಚೆನ್ನಾಗಿ ಗೊತ್ತು. ಚೌಗನ್ ಅಥವಾ ಪೋಲೋ ಅಂದ್ರೆ ಕುದುರೆ ಮೇಲೆ ಕುತ್ಕೊಂಡು ಇದು ಹಾಕಿ ಆಡುವ ಪದ್ಧತಿ, ಹಾಕಿ ತರ ಇರುತ್ತೆ, ಅದನ್ನ ಚೌಗನ್ ಅಥವಾ ಪೋಲೋ ಅಂತ ಕರೀತಾರೆ. ಪೋಲೋ ಆಡುವಾಗ ಅಸುನೀಗಿದ ಸುಲ್ತಾನ್ ಯಾರು ಅಂತ ಕೇಳ್ತಾರೆ, ಅವನೇ ಕುತುಬುದ್ದೀನ್ ಐಬಕ್. ನೆಕ್ಸ್ಟ್ ಬರೋಣ. ಇದು ನಮ್ಮ 5 ಸ್ಟಾರ್ ಕ್ವಶನ್ಸ್ ಇದು. ಯಾವ ಸ್ಟಾರ್ ಇದು? 5 ಸ್ಟಾರ್ ಕ್ವಶನ್. ಬರೀ ಅದ್ಭುತವಾಗಿ ತಿಳ್ಕೊಳ್ಬೇಕಾದಂಥ ವಿಚಾರ ಇದರಲ್ಲಿದೆ. ಅಶ್ವಗಳನ್ನ ವರ್ಗೀಕರಿಸುವ ಧಾಗ್ ಪದ್ಧತಿಯನ್ನ ಜಾರಿಗೆ ತಂದವನು ಯಾರು? ಓಕೆ, ಅಶ್ವಗಳನ್ನ ವರ್ಗೀಕರಿಸುವ ಪದ್ಧತಿಯು ಜಾರಿಗೆ ತಂದವನು ಅಲಾವುದ್ದೀನ್ ಖಿಲ್ಜಿ. ಅಲಾವುದ್ದೀನ್ ಖಿಲ್ಜಿಯಲ್ಲಿ 2 ಪದ್ಧತಿಗಳಿತ್ತು, ಒಂದು ಧಾಗ್ ಮತ್ತೊಂದು ಚೆಹರಾ ಅಂತ ಕರಿತೀವಿ. ಧಾಗ್ ಏನು? ಕುದುರೆಗಳ ಮೇಲೆ ಮುದ್ರೆ ಹಾಕ್ತಕ್ಕಂಥದ್ದು, ಅಂದ್ರೆ ಅತ್ಯುತ್ತಮ ಕುದುರೆಗಳ ಶ್ರೇಣಿಗಳನ್ನ ತನ್ನಲ್ಲಿ ಇಟ್ಕೊಳ್ಳಕ್ಕೆ ಮತ್ತು ಯಾವುದೇ ರೀತಿಯಲ್ಲಿ ಕುದುರೆಗಳನ್ನ ಎಕ್ಸ್ಚೇಂಜ್ ಮಾಡಿ ಇದೇ ಕುದುರೆ ನೀವು ನನಗೆ ಕೊಟ್ಟಿದ್ದು ಅಂತ ರಾಜನ ಹತ್ರ ಸುಳ್ಳು ಹೇಳೋದಾಗ್ಲಿ ಇರಲಿಲ್ಲ. ಹಂಗಾಗಿ ಅದು ಧಾಗ್ ಸಿಸ್ಟಮ್ಸ್ ಅಂತ ಬರೀತಾ ಇದ್ರು. ನೆಕ್ಸ್ಟ್ ಚೆಹರಾ ಅಂತಂದ್ರೆ ಪ್ರತಿಯೊಬ್ಬ ಸೈನಿಕನಿಗ ಒಂದು ಕೊಡ್ತಿದ್ದಂತ ಒಂದು ಐಡೆಂಟಿಟಿ ಕಾರ್ಡ್ ಅನ್ಕೊಳ್ಳಿ, ಒಂದು ಗುರುತಿನ ಚೀಟಿ. ಹಾಗಾಗಿ ಅವನಿಗೆ ಕೊಟ್ಟಿರೋ ಕುದುರೆ ಮತ್ತು ಅವನ ಚೆಹರೆ ಇವೆರಡನ್ನೂ ಕೂಡ ಬರೆದಿಡ್ಲಾಗ್ತಾ ಇತ್ತು. ಇದು ಧಾಗ್ ಮತ್ತು ಚೆಹರೆ.
ಇನ್ನು ಅಕ್ಬರ್ ಕಾಲದಲ್ಲಿ ನಿಮಗೆ ಈ ಸೇನಾ ವ್ಯವಸ್ಥೆಯಲ್ಲಿ ಬದಲಾವಣೆಗಳಂದ್ರೆ ಝಾಟ್ ಮತ್ತು ಸವಾರ್ ಅಂತೇಳಿ ಎರಡು ಭಾಗ ಮಾಡಿದ್ದ. ಝಾಟ್ ಅಂತಂದ್ರೆ ಇದು ಸೈನಿಕರಿಗೆ ಕೊಡ್ತಿದ್ದಂಥ ಶ್ರೇಣಿ ವ್ಯವಸ್ಥೆ. ಓಕೆ, ಯಾರು ಮೇಜರು, ಯಾರು ಮೇಜರ್ ಜನರಲ್ಲು, ಯಾರು ಅಡ್ಮಿರಲ್ಲು, ಅಡ್ಮೀರ್ ಜನರಲ್, ಈ ಥರದ್ದೆಲ್ಲ ಸೈನಿಕರ ಶ್ರೇಣಿಗಳು ಅಂದ್ರೆ ಝಾಟ್. ಸವಾರ್ ಅಂತೇಳಿ ಕೊಡ್ತಾ ಇದ್ದ. ಅಂದ್ರೆ ಇಷ್ಟು ಜನ ಸೈನಿಕರಿಗೆ ಅಂದ್ರೆ 100 ಸೈನಿಕರಿಗೆ ಒಬ್ನನ್ನ ಹೆಡ್ ಮಾಡ್ತಾ ಇದ್ದ, ಒಬ್ನನ್ನ, ಅವನನ್ನ ಸವಾರ್ ಅಂತ ಕೂಡ ಕರೀತಾ ಇದ್ದ. ಇಂಥ 100ರಿಂದ 10,000 ಜನರಿಗೆ ಒಬ್ಬನನ್ನ ಆತ ಮನ್ಸಬ್ದಾರ್ ಮಾಡ್ತಾ, ಮನ್ಸಬ್ದಾರ್ ಅಂತ ಇರ್ತಾ ಇದ್ದ. ಹಾಗಾಗಿ ಝಾಟ್ನ ಮೇಲ್ಭಾಗ ಸವಾರ್, ಸವಾರ್ ಮೇಲ್ಭಾಗದಲ್ಲಿ ಮನ್ಸಬ್ದಾರ್ ಇರ್ತಾರೆ. ಈ ತರದ ಒಂದು ವ್ಯವಸ್ಥಿತ ಸೈನಿಕ ಪದ್ಧತಿ ಬಂದದ್ದು ಅಕ್ಬರ್ ಕಾಲಕ್ಕೆ. ಹಾಗಾಗಿ ಇವೆರಡೂ ಸೈನಿಕ ಪದ್ಧತಿಯನ್ನ ಚೆನ್ನಾಗಿ ನೀವು ಅರ್ಥ ಮಾಡಿಕೊಳ್ಬೇಕು. ಸೊ ನೆಕ್ಸ್ಟ್ ಕ್ವಶನ್, ಭಾರತೀಯ ಮುಸ್ಲಿಂ ಆಡಳಿತದಲ್ಲಿ ಮುಸ್ಲಿಮರನ್ನ ಆಡಳಿತದಲ್ಲಿ ಸೇರಿಸಿಕೊಳ್ಳುವ ನೀತಿಯನ್ನ ಪ್ರಾರಂಭಿಸಿದ ದೆಹಲಿಯ ಸುಲ್ತಾನ್ ಯಾರು ಅಂತಿದೆ? ಅವನೇನೆ ಫಿರೋಜ್ ಶಾ ತುಘಲಕ್. ಬಹಳ ಉದಾರವಾದ ನೀತಿಗಳನ್ನು ಕೈಗೊಂಡು ಭಾರತೀಯ ಮುಸ್ಲಿಮರಿಗೆ ಮತ್ತು ಹಿಂದೂಗಳಿಗೆಲ್ಲ ತನ್ನ ಆಡಳಿತದಲ್ಲಿ ಅವಕಾಶವನ್ನು ಕೊಟ್ಟ. ವೆರಿ ಇಂಟ್ರೆಸ್ಟಿಂಗ್ ಮತ್ತೊಂದು ಪ್ರಶ್ನೆ, ಇದು ತುಂಬಾನೇ ಒಂದು 4 ಸ್ಟಾರ್ ಕ್ವಶನ್ ಅಂತ ಕರಿತೀನಿ. ಯಾವ ಸ್ಟಾರ್ ಇದು? 4 ಸ್ಟಾರ್. 3 ಸ್ಟಾರ್ ಆಯ್ತು, 5 ಸ್ಟಾರ್ ಆಯ್ತು, 4 ಸ್ಟಾರ್. ಯಾಕೆ ಅಂತ ಹೇಳ್ತೀನಿ. ದೆಹಲಿ ಸುಲ್ತಾನರ ಆಡಳಿತದಲ್ಲಿ ಇದು ಜಕಾತಿ ಅಂದ್ರೆ ಏನು ಅಥವಾ ಜಕಾತ್ ಅಂದ್ರೆ ಏನು ಅಂತ. ಜಕಾತ್ ಅಂತಂದ್ರೆ ಮುಸ್ಲಿಮರ ಮೇಲಿನ ಕೊಡ್ತಿದ್ದಂತಹ ತೆರಿಗೆಗಳು. ಜಕಾತ್ ಮತ್ತು ಜಜಿಯಾ ಮತ್ತು ಇನ್ನೂ ಕೂಡ ಇದಾವೆ 4 ತೆರಿಗೆ. ಇದನ್ನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಫಿರೋಜ್ ಶಾ ತುಘಲಕ್ ಕಾಲಕ್ಕೆ ಇದನ್ನು ಬಹಳ ಸಾರಿ ಕಾಲಕ್ಕೆ ಫಿರೋಜ್ ಶಾ ತುಘಲಕ್ನ ಖ್ವಾಜಾ ಹುಸನುದ್ದೀನ್ ಜುನೈದಿ ಕಾಲದಲ್ಲಿ ಉತ್ತಮ ಕಂದಾಯ ನೀತಿಯನ್ನು ಜಾರಿಗೊಳಿಸೋದ್ರ ಮುಖಾಂತರ ಆಡಳಿತದಲ್ಲಿ ವ್ಯವಸ್ಥೆಯನ್ನು ಆರಂಭಿಸಿ ತಕಾವಿ ಸಾಲ, ರೈತರಿಗೆ ಕೊಡ್ತಿದ್ದಂಥ ಅಲ್ಪಾವಧಿ ಬೆಳೆ ಸಾಲ, ಇದನ್ನ ತಕಾವಿ ಸಾಲ ಅಂತ ಕರೀತಾ ಇದ್ರು, ಇದನ್ನು ಕೂಡ ಕೊಡ್ತಾ ಇದ್ದ. ತನ್ನ ಭೂಮಿಯ ಉತ್ಪನ್ನದಲ್ಲಿ 10ನೇ ಒಂದು ಭಾಗ ತೆರಿಗೆ, ಇದನ್ನ ಕರ್ಜ್ ಅಂತ ಕರೀತಾ ಇದ್ರು. ನೆನ್ಪಿಟ್ಕೊಳ್ಳಿ, ಕರ್ಜ್ ಅಂತಂದ್ರೆ ಭೂಮಿಯ ಉತ್ಪನ್ನದ 10ನೇ ಒಂದು ಭಾಗ. ಉದಾಹರಣೆ ಅಂತಂದ್ರೆ 1 ಎಕರೆನಲ್ಲಿ ಅವರು 10 ಚೀಲ ಭತ್ತ ಬೆಳೆದ್ರು ಅಂದ್ರೆ ಅದರಲ್ಲಿ 1 ಚೀಲ ಭತ್ತವನ್ನ ಟ್ಯಾಕ್ಸ್ ಹಾಕಿ ಕೊಡ್ಬೇಕು, ಉದಾರ ತೆರಿಗೆ ಅಂತ ಹೇಳ್ಬೋದು. ಇನ್ನು ಜಕಾತ್ ಅಂದ್ರೆ ಮುಸ್ಲಿಮರಿಗೆ ಕೊಡ್ತಿದ್ದಂತಹ ಆಸ್ತಿ ತೆರಿಗೆ, ಅವ್ರು ಗಳಿಸಿದಂತಹ ಆಸ್ತಿಯ ಇಷ್ಟು ಪರ್ಸೆಂಟ್ ಅನ್ನ ಇವರು ಜಕಾತ್ ಆಗಿ ಕೊಡಬೇಕಾಗ್ತದೆ. ಈ ಪದ್ಧತಿ ಅವರಲ್ಲಿ ರಂಜಾನ್ ವೇಳೆಗೆ ಈಗಲೂ ಕೂಡ ಜಾರಿಯಲ್ಲಿ, ಈಗಲೂ ಕೂಡ ಜಕಾತ್ ಕೊಡೋದು ರಂಜಾನ್ ಪದ್ಧತಿಯಲ್ಲಿದೆ. ತನ್ನ ದುಡಿಮೆಯ ಇಷ್ಟು ಪರ್ಸೆಂಟೇಜ್ ಹಣವನ್ನ ಅವರು ದಾನವಾಗಿ ನೀಡ್ತಾರೆ, ಅತ್ಯಂತ ಬಡವನಿಗೆ ನೀಡೋದ್ರ ಮುಖಾಂತರ ಅವನಿಗೆ ಸಹಾಯ ಮಾಡ್ತಕ್ಕಂಥ ಜಕಾತ್. ಇನ್ನು ಜಜ್ಯಾ ಬರುತ್ತೆ. ಜಜ್ಯಾ ಅಂದ್ರೆ ಹಿಂದೂಗಳಿಗೆ ಹಾಕ್ತಿದ್ದಂಥ ಇನ್ಕಮ್ ಟ್ಯಾಕ್ಸ್ ಪ್ಲಸ್ ಯಾತ್ರಾ ತೆರಿಗೆ. ಇದು ಭಾರತದಲ್ಲಿ ಶುರುವಾಗಿದ್ದು ಕುತುಬುದ್ದೀನ್ ಐಬಕ್ನ ಕಾಲದಿಂದ. ಭಾರತದಲ್ಲಿ ಜಜ್ಯಾ ತೆರಿಗೆಗಳನ್ನ ವಿಧಿಸ್ತಾ ಬಂದರು. ಮತ್ತೆ ಫಿರೋಜ್ ಶಾ ತುಘಲಕ್ನ ಕಾಲಕ್ಕೆ ಸ್ವಲ್ಪ ನಿಲುಗಡೆ ಆಗಿತ್ತು. ಮತ್ತೆ ನೆಕ್ಸ್ಟ್ ಅವ್ರ ಕಾಲದಲ್ಲಿ ಮತ್ತೆ ಮುಂದುವರಿತಾ ಬಂತು. ಆ ಮೊಘಲರ ಕಾಲದಲ್ಲಿ ಅಕ್ಬರ್ ಈ ತೆರಿಗೆಯನ್ನ ರದ್ದು ಮಾಡಿದ್ದ, ಅಕ್ಬರ್ ಇದನ್ನ ರದ್ದು ಮಾಡಿದ್ದ. ಮತ್ತೆ ಔರಂಗಜೇಬ್ ಇದನ್ನ ಕಟ್ಟುನಿಟ್ಟಾಗಿ ಜಾರಿಗೆ ಔರಂಗಜೇಬ್. ಇವೆಲ್ಲ ನಿಮಗೆ ಜಜಿಯಾ ಬಗ್ಗೆ ಕೇಳ್ತಾರೆ. ಕಮ್ಸ್ ಕೊಟ್ಟ ತೆರಿಗೆ ವೆರಿ ಇಂಟ್ರೆಸ್ಟ್. ಇದು ಯುದ್ಧದ ಸಮಯದಲ್ಲಿ ಸೈನಿಕರು ಲೂಟಿ ಮಾಡ್ತಿದ್ದಂಥ ತೆರಿಗೆಯ ಐದನೇ ಒಂದು ಭಾಗವನ್ನು ಕಡಿತೀವಿ. ಗೊತ್ತಾಯ್ತಲ್ಲ ಈಗ ಯಾಕೆ ಇದನ್ನ 4 ಸ್ಟಾರ್ ಅಂತ ಅಂದ್ರೆ, ನಿಮಗೆ ಒಂದು ಸ್ಟಾರ್ ನೆನಪಿಡ್ಲಿ ಕರ್ಜ್, ಎರಡನೇ ಸ್ಟಾರ್ ನೆನಪು ಜಕಾತ್, ಸ್ಟಾರ್ ನೆನಪು ಯಾ, ನಾಲ್ಕನೇ ಸ್ಟಾರ್ ನೆನಪು ಖಮ್ಸ್. Very strongest question, 4 star questions ಅಂತ ಅದಕ್ಕೆ ಹೇಳೋದು. ಸೊ ಇಂಥರದ ಸ್ಟಾರ್ ಬೇಸ್ಡ್ ಕ್ವಶನ್ಸ್ಗಳನ್ನ ನೀವು ನೋಡಬೇಕು, ರಮೇಶ್ ಸರ್ ಇಂದ ಇದನ್ನ ತಿಳ್ಕೋಬೇಕು ಅಂತಂದ್ರೆ ಈ ಗೂಗಲ್ ಪೇ ಕೋಡ್ನ ಸ್ಕ್ಯಾನ್ ಮಾಡಿ. ಹಾಗೆ ಇಲ್ಲಿವರೆಗೂ ನೋಡಿದ್ದೀರಾ ಅಂದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಸಾಧನೆಗೆ ನೀವು ಕೈ ಹಾಕಿದ್ದೀರಿ ಅಂತಾನೆ ಅರ್ಥ. ನಿಮ್ಮ ಸಾಧನೆಯ ಶಿಖರ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಮತ್ತೆ ನಮ್ಮ ವಿಡಿಯೋದಿಂದ ನಿಮ್ಗೆ ಹೆಚ್ಚಿನ ಲಾಭಗಳಾಗ್ತಾ ಇದೆ ಅಂದ್ರೆ ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ಸ್ವಲ್ಪ ಶೇರ್ ಕಡಿಮೆ ಆಗದೆ ಮಾಡಿ, ಹೆಚ್ಚು ಜನರಿಗೆ ಇದನ್ನ ರೀಚ್ ಮಾಡಿಸೋದು ಕೂಡ ಇದೇ ಜವಾಬ್ದಾರಿ. ಹಿಂದೆಲ್ಲ ಸುಮಾರು 1000 ಜನರು ಒಂದಿನ ನೋಡ್ತಾ ಇದ್ರು, ಬಟ್ ಈಗ 100 to 200 ನೋಡೋದಕ್ಕೆ ಮೀಸಲಾಗಿದೆ. ಯಾಕೋ ಗೊತ್ತಾಗ್ತಾ ಇಲ್ಲ. ವಿಡಿಯೋದಲ್ಲಿ ಕ್ವಾಲಿಟಿ ಏನು ಕಡಿಮೆ ಆಗಿಲ್ಲ. ಸೊ ನೀವು ಇದನ್ನ ಶೇರ್ ಮಾಡಿ ಸ್ನೇಹಿತರ ಹತ್ರ ತೋರಿಸೋ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ನಂಗೆ ಅನಿಸ್ತಾ ಇದೆ. Thank you. ಮತ್ತೊಮ್ಮೆ ಏನೇ ಇರಲಿ, ರಮೇಶ್ ಸರ್ ನಿಮಗೋಸ್ಕರ ಈ ಪ್ರಯತ್ನ ಮಾಡ್ತಾ ಇರ್ತಾರೆ. ನೀವು ಕೂಡ ಈ ಸಾಧನೆಯನ್ನು ಮಾಡೋದ್ರ ಮುಖಾಂತರ ಇದರ ಯಶಸ್ವಿಗೆ ನೀವು ಕಾರಣರಾಗ್ತೀರಾ. ಎಲ್ಲರಿಗೂ ಹಾರ್ದಿಕ ಅಭಿನಂದನೆಗಳು. ಮುಂಬರುವ ಪರೀಕ್ಷೆಗಳನ್ನ ಯಶಸ್ವಿಯಾಗಿ ಗೆಲ್ಲುವಂತಾಗ್ಲಿ ಅಂತ ಮಾತ್ರ ಕೇಳ್ಕೊತಾ ಇದ್ದೀನಿ. ಓಕೆ.